E-Khatha ಪಡೆಯಲು ಬೇಕಾಗಿರುವ ಡಾಕ್ಯುಮೆಂಟ್ಸ್ ಬಗ್ಗೆ ತಿಳ್ಕೊತಾ ಹೋಗೋಣ. ನಿಮ್ಮ ಹತ್ರ ಏನಾದರೂ ಮ್ಯಾನ್ಯುವಲ್ ಖಾತಾ ಅಥವಾ ಪೇಪರ್ ಖಾತಾ ಇದ್ದರೆ, ಅಂದರೆ ಕೈ ಬರವಣಿಗೆಯ ಖಾತಾ ಇದ್ದರೆ, ಯಾವ ರೀತಿ ಡಾಕ್ಯುಮೆಂಟ್ಸ್ ಅಪ್ಲೈ ಮಾಡೋದು ಅಂದರೆ, ಗುರುತಿನ ಚೀಟಿ ಅಥವಾ I D card ಆಗಿ ನೀವು ಸ್ವತ್ತಿನ ಮಾಲೀಕರು ಯಾರು ಇರ್ತೀರಾ ಅವ್ರದ್ದು ಆಧಾರ್ ಕಾರ್ಡ್ ಬೇಕಾಗುತ್ತೆ ಮತ್ತು ಅವರ ಭಾವಚಿತ್ರ ಫೋಟೋ ಬೇಕಾಗುತ್ತೆ. ನಂತರ ವಿಳಾಸ ಅಥವಾ ಅಡ್ರೆಸ್ ಪ್ರೂಫ್ಗೋಸ್ಕರ ಯಾರು ಸ್ವತ್ತುದಾರರು ಇರ್ತಾರೆ ಅವ್ರದ್ದು ಮತದಾರರ ಚೀಟಿ ಅಥವಾ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಸ್ವತ್ತಿನ ಪ್ರಾಪರ್ಟಿ ದಾಖಲೆಗಳು ಏನೇನು ಬೇಕಾಗುತ್ತೆ ಅಂತ ನೋಡ್ತಾ ಹೋಗೋದಾದರೆ, ಮೊದಲನೇದಾಗಿ ನನಗೆ ಖಾತಾ ಅವಶ್ಯಕತೆ ಇದೆ ಅಂತೇಳಿ ಒಂದು ವಿನಂತಿ ಪತ್ರ ಬರೀಬೇಕು. ಮತ್ತು ಮ್ಯಾನ್ಯುವಲ್ ಅಥವಾ ಪೇಪರ್ ಖಾತಾ ಅಂತ ಏನು ಹೇಳಿದೆ ಅದರದ್ದು ಒಂದು ಕಾಪಿ ಬೇಕಾಗುತ್ತೆ. ಸೈಟ್ ಅಥವಾ ಮನೆಯದು ಒಂದು ಫೋಟೋ ಬೇಕು ಮತ್ತು ಕಂದಾಯ ರಶೀದಿ ಬೇಕಾಗುತ್ತೆ. ನಂತರ ಆಸ್ತಿಯ ಹಕ್ಕುದಾರರು ಅಂತ ನೀವು ಸಾಬೀತುಪಡಿಸಲು, ಅಂದರೆ ಪ್ರೂವ್ ಮಾಡೋದಕ್ಕೋಸ್ಕರ ನಿಮ್ಮ ಹತ್ರ ಪತ್ರ ಅವಶ್ಯಕತೆ ಇರುತ್ತೆ. ಯಾವುದಾದ್ರೂ ಪತ್ರ ಆಗ್ಬೋದು, ಕ್ರಯ ಪತ್ರ, ದಾನ ಪತ್ರ, ವಿಭಾಗ ಪತ್ರ ಮತ್ತು ಪಿತ್ರಾರ್ಜಿತ ಆಸ್ತಿ ಪತ್ರ, ಯಾವುದಾದ್ರೂ ಒಂದು ಆಗುತ್ತೆ. ನಂತರ ನೋಡೋದಾದರೆ ಪಂಚಾಯತಿನಲ್ಲಿ ನಿಮಗೆ ಇ ಸಿ ಅಂತ ಸಿಗುತ್ತೆ, ಎನ್ಕಂಬರೆನ್ಸ್ ಸರ್ಟಿಫಿಕೇಟ್, ಅದು ಕೊಡಬೇಕಾಗತ್ತೆ. ಮತ್ತು ಡಿಮ್ಯಾಂಡ್ ರಿಜಿಸ್ಟರ್ ಕಾಪಿ ಬೇಕು, ಮತ್ತು ಮ್ಯೂಟೇಷನ್ ರಿಜಿಸ್ಟರ್ ಬೇಕು, ಮೂಲ ಅಂತ ಕರೀತಾರೆ. ಮತ್ತು ಆರು ತಿಂಗಳ ಕರೆಂಟ್ ಬಿಲ್ ಸ್ಟೇಟ್ಮೆಂಟ್ ಬೇಕಾಗುತ್ತೆ. ನಂತರ ಹೇಳೋದಾದರೆ ನಮ್ಮ ಹತ್ರ ಯಾವುದೇ ರೀತಿ ಖಾತೆನೇ ಇಲ್ಲ ಅಂತಂದರೆ ಯಾವ ರೀತಿ ಯಾವ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ ಕೇಳ್ಬೋದು. ಅದು ನೋಡೋದಾದರೆ ಗುರುತಿನ ಚೀಟಿ ಅಥವಾ I D ಕಾರ್ಡ್ಗಾಗಿ ಸ್ವತ್ತಿನ ಮಾಲೀಕರ ಆಧಾರ್ ಕಾರ್ಡ್ ಮತ್ತು ಫೋಟೋ ಬೇಕಾಗುತ್ತೆ. ನಂತರ ವಿಳಾಸ ಅಥವಾ ಅಡ್ರೆಸ್ ಪ್ರೂಫ್ಗೋಸ್ಕರ ಮತದಾರರ ಚೀಟಿ ಅಥವಾ ಆಧಾರ್ ಕಾರ್ಡ್ ಬೇಕಾಗುತ್ತೆ. ನಂತರ ಸ್ವತ್ತಿನ ಪ್ರಾಪರ್ಟಿ ದಾಖಲೆಗಳ ಬಗ್ಗೆ ಹೇಳ್ತಾ ಹೋಗೋದಾದರೆ, ನನಗೆ ಖಾತಾ ಅವಶ್ಯಕತೆ ಇದೆ ಅಂತೇಳಿ ಒಂದು ವಿನಂತಿ ಪತ್ರ ಬರೆದು ಕೊಡಬೇಕಾಗುತ್ತೆ. ಮ್ಯಾನ್ಯುವಲ್ ಖಾತಾ ಬದಲು ನೀವು ಇಲ್ಲಿ ಡಿಮ್ಯಾಂಡ್ ರಿಜಿಸ್ಟರ್ ಕಾಪಿನ ಕೊಡಬಹುದು, ಎರಡರಲ್ಲೊಂದಾಗುತ್ತೆ. ಸೈಟ್ ಅಥವಾ ಮನೆಯ ಫೋಟೋ ಬೇಕಾಗುತ್ತೆ ಮತ್ತು ಕಂದಾಯ ರಶೀದಿ ಬೇಕಾಗುತ್ತೆ. ನಂತರ ಹೇಳೋದಾದರೆ ಯಾವ ರೀತಿ ನಿಮಗೆ ಆಸ್ತಿ ಸಿಗ್ತದು ಅಂತ ತಿಳಿಸೋಕ್ಕೋಸ್ಕರ ನೀವು ಯಾವುದಾದ್ರೂ ಒಂದು ಪತ್ರ ಬೇಕಾಗುತ್ತೆ. ನಿಮ್ಮ ಹತ್ರ ಯಾವುದಿದೆ ಆ ಪತ್ರ, ಕ್ರಯ ಪತ್ರ ಆಗಿರ್ಬೋದು, ದಾನ ಪತ್ರ ಆಗಿರ್ಬೋದು, ವಿಭಾಗ ಪತ್ರ ಆಗಿರ್ಬೋದು, ಪಿತ್ರಾರ್ಜಿತ ಆಸ್ತಿ ಪತ್ರ ಆಗಿರ್ಬೋದು, ಯಾವುದಾದ್ರೂ ಒಂದು ಪತ್ರನೂ ನೀವು ಕೊಡಬೇಕಾಗುತ್ತೆ. ಮತ್ತು ಮೊದಲೇ ಹೇಳ್ದಾಗೆ ಇ ಸಿ ಪಂಚಾಯತಿನಲ್ಲಿ ಇನ್ಕಂಬರೆನ್ಸ್ ಸರ್ಟಿಫಿಕೇಟ್ ಅಂತ ಸಿಗುತ್ತೆ, ಮತ್ತು ಮ್ಯೂಟೇಷನ್ ರಿಜಿಸ್ಟರ್ ಮತ್ತು ಆರು ತಿಂಗಳದ್ದು ಕರೆಂಟ್ ಬಿಲ್ ಸ್ಟೇಟ್ಮೆಂಟ್ ಅವಶ್ಯಕತೆ ಇರುತ್ತೆ. ಸಹಾಯಕ್ಕಾಗಿ ನೀವು ನಮ್ಮ Nivasa Finance ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ ಬಂದು ಎಂಟು ಒಂದು ನಾಲ್ಕು ಏಳು ಎರಡು ಐದು ಒಂಬತ್ತು ಮೂರು ಆರು ಸೊನ್ನೆ. ಧನ್ಯವಾದಗಳು.